ಅದು ಪೆಹಲ್ಗಾಮ್, ಅದು ಪೆಹಲ್ಗಾಮ್ದು ಅದೇ ಪ್ರೆಸೆಂಟು ಅದು ಲೊಕೇಶನ್. ಅಲ್ಲಿ ಫೈರಿಂಗ್ ಆಗಿ ಅವ್ರು ಹೊಡೆದು ಎಲ್ಲ ಇದು ಮಾಡಿರೋದು ಅವ್ರನ್ನ. ಅವ್ರನ್ನ ನಮ್ಮನ್ನೇನು ಹೊಡೆದಿದ್ರಲ್ಲ,
ಹೌದಾ? ಹಾಂ ಹಾಂ ಹಾಂ.
ಅವ್ನು ಹೊಡೆದ್ಬಿಟ್ಟು ಮನೆಯೇ ಸುಟ್ಟಾಕಿ ಎಲ್ಲ ಅವ್ನು ಹೊಡೆದು ಅವ್ನು ಅವ್ನ ಕತ್ತೆ ಕತ್ತರಿಸಿ ಹಾಕ್ಯಾರ ನನ್ನ ಮಗಂದು.
ಹೌದಾ? ಎಷ್ಟು ಜನ ಸತ್ತರದ?
ಅದರಲ್ಲಿ ಮೂರು ಜನ ಸತ್ತಾರೆ, ಇನ್ನು ಇಬ್ಬರು ಹುಡುಕ್ತಿದ್ದಾರೆ.
ಇನ್ನಿಬ್ಬರು ಹುಡ್ಕಾಕತ್ತಿದ್ದೀರ?
ಹ್ಞೂ ಹ್ಞೂ ಅವ್ರನ್ನ
ಈಗ ಮನ್ಯಾಗ ಎಷ್ಟು ಜನ? ಒಂದಿಬ್ರು ಸತ್ತರದ ಮನೇಲಿ? ಮನೇಲಿ ಇಬ್ರು ಸತ್ತದಾರ ಇವಾಗ?
ಅವರು ನಾಲ್ಕು ಜನ ಬಂದಿ ನಾಲ್ಕು ಜನ ಬಂದಿದ್ರಾ,
ಹಾಂ ಹಾಂ.
ಇಬ್ಬರನ್ನ ಹೊಡೆದಾಕಿವಿ.
ಹ್ಞೂ.
ಒಬ್ಬನ ಅವನ ಮನೆ ಏನು ಅಲ್ಲಿ ಲೋಕಲ್ ಸೋರ್ಸ್ ಇದ್ನಲ್ಲ ಅವನು ಅವನೇ ಕತ್ ಕೊಯ್ತಿರೋದು.
ಹೌದಾ?
ಹ್ಞೂ
ಲೋಕಲ್ ಮನೆ ತೋರಿಸಿದನ್ನ
ಆ ನನ್ನ ಮಕ್ಕಳೇ ಇನ್ವೆಲ್ ಆಗಿರೋದು ನಮ್ಮನ್ನ ಅಕ್ಕೆ.
ಅವ್ರು ಅವನ ಈಗ ಕತ್ ಕೈದು ಕೊಯ್ದು ಹಾಕ್ತಾ ಇರೋದು ಅವ್ನು ಸಿವಿಲ್ ಅವನು?
ಎಸ್.
ಹೌದಾ?
ಹ್ಞೂ ಅವ್ನ ಮನೆಯೆಲ್ಲ ಸುಟ್ಟಿ.
ಈಗ ನೀನು ಅಲ್ಲಿ ಡ್ಯೂಟಿಯಲ್ಲಿ ಈಗ ಈಗ ಡ್ಯೂಟಿಯಾಗ ಅಲ್ಲಿ ಪ್ರೆಸೆಂಟ್ ಅದಿ ನೀನು ಇವಾಗ ಅಲ್ಲಿ?
ಹ್ಞೂನಪ್ಪ.
ಹ್ಞೂ ಸರಿ, ಓಕೆ. ಹೊಡೆದಾಕವ್ರು ಇನ್ನೆಷ್ಟು ಜನ ಅದಾರ ಅಲ್ಲಿ?
ಇನ್ನು ಇಬ್ಬರೇ ಇರೋದು. ಅವ್ನು ಅವ್ರನ್ನೂ ಇದ್ದೇನೆ, ಅವ್ರು ನಾಳೆ ಅಷ್ಟೊತ್ತು ಅವ್ರನ್ನೂ ಹೊಡೆದಾಕ್ತೀವಿ.
ನಾವು ಹಾಂ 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 ಹಾಂ.
ಹ್ಞೂ
ಯಾವ ಸೂಳೆ ಮಕ್ಕಳನ್ನ ಬಿಡ್ಬಾರ್ದು ನೋಡಲ್ಲ, ಸೂಳೆ ಮಕ್ಕಳು ಅವ್ರು ಸಿವಿಲ್ನಾರ ಹೊಡೆದಾರಲ್ಲೋ ಸ್ಟ್ಯಾಂಡ್ ಸೂಳೆ ಮಕ್ಕಳು.
ಬಿಡಲ್ಲ ಲೇ, ನಮ್ಮ ಕರ್ನಾಟಕದವ್ರಿಗೆ ಹೊಡೆದಾರ ಅವ್ನು ನಮ್ಮನ್ನ ಅಕ್ಕೆ. ಎಷ್ಟು ಎಷ್ಟು ಅಸ್ತವ್ಯಸ್ತದ ಜನಜೀವನ ಆಗಿದೆ ಅಂದ್ರೆ
ಹಾಂ ಹಾಂ. ಅವನು ಲೇ ಆ ಪಾಕಿಸ್ತಾನದಾಗ ನುಗ್ಗಿ ಆದ್ರ ಆ ಸೂಳೆ ಮಕ್ಕಳ ಚೆಂಡ್ ಕಡ್ಕೊಂಬರ್ಬೇಕು ಕಣ.
ಹೇಳಕ್ಕಾಗಲ್ಲ.
ನಾವು ಮೊದ್ಲಲ್ಲಿ ಎರಡ್ ಸಾವಿರನೇ ಇಸ್ವಿಯಲ್ಲಿ ಕಡ್ಕೊಂಬಂದಿದ್ವಲ್ಲ ಸಿಖ್ ರೆಜಿಮೆಂಟ್ನಾಗಿದ್ದ ಆವಾಗ ಅಲ್ಲಿ ಶಬ್ರಾಗಲ್ಲಿ ಅಲ್ಲಿ
ಹಾಂ ಹಾಂ ಹೌದು,
ಆ ಟೈಪ್ ಹೊಡ್ಕೊಂಡ್ ಕಡ್ಕೊಂಬರ್ಬೇಕು ನೋಡಿ ಅಷ್ಟೇ ನೀವು. ನಾನಂತ್ರ ಈಗ ಡ್ಯೂಟಿಯಾಗಿಲ್ಲ.
ಆಗುತ್ತೆ, ಎಲ್ಲ ಆಗುತ್ತೆ ಮಚ್ಚ, ಎಲ್ಲ ಆಗುತ್ತೆ.
ಹ್ಞೂ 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 ಈಗ ನೀನು ಅದಿಯ ನಮ್ಮ ಸೈನಿಕರಿಗೆ ಎಲ್ಲರೂ ಏನು ಸೇರ್ಕೊಂಡು ಅವನು ಅದ ಪ್ರತೀಕಾರ ತೀರ್ಸ್ಬೇಕು ಅಷ್ಟೇ, ನಮ್ಗೆ ಇನ್ನೇನು ಬೇಡ.
ನಮ್ಮ ಬಿಡಲ್ಲ ಅವರಿಗೆ. ಮೈ ಕೂದಲೆಲ್ಲ ಜುಮ್ ಅನ್ನುತ್ತಾರೆ ನಮ್ಮ ನಿಜವಾಗ್ಲೂ ಇದ್ದಿದ್ರೆ ಪ್ರಾಣ ಹೋಗೋದು ಹೋದೇ ಹೋಗ್ಲಿ ಬಿಡು ದೇಶಕ್ಕೋಸ್ಕರ.
ಹಾಂ
ಆದ್ರೆ ಅವ್ನು ಮಾಡಿರೋದು ಅಲ್ಕ ಕೆಲಸ.
ಹಾಂ
ಒಬ್ಬೊಬ್ರಿಗೆ ಒಂದೊಂದು ಪ್ಯಾಂಟ್ ಬಿಚ್ಚಿ ಹಿಂದೂ ಮುಸ್ಲಿಂ ಅಂತ ಹೇಳಿ ತಲೆ ಎಲ್ಲರಿಗೂ ತಲೆಗೆ ಹೊಡೆದಿದ್ದಾರೆ ಗೊತ್ತಾ?
ಹಾಂ.
ತಲೆಗೆ ಎಲ್ಲರಿಗೂ ತಲೆಗೆ ಹೊಡೆದಾರೆ.
ಅದ ಅದ ಅದ
ಹ್ಞೂ
ಸರಿ ಮಗ, ಹೂ ಕೇರ್. ಹಾಂ,
ಓಕೆ, ಹಾಂ ಓಕೆ ಅಪ್ಪ, ಬಾಯ್ ಅಪ್ಪ.
ಓಕೆ, ಜೈ ಹಿಂದ್.
ಹ್ಞೂ ಹ್ಞೂ thank you, okay bye.
आजा आजा जिंद शामी आने के तले, आजा जरी वाले नीले आसमाने के तले।